ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಗು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ಇನ್ನು ನನ್ನ ಅಂಥವರ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿದವರು ತಾವು, ಬೆಳೆಸುತ್ತಿರುವವರು ತಾವು. ತಮ್ಮ ಬೆಂಬಲ, ತಮ್ಮ ಪ್ರೀತಿ ಅದು ಮುಂದುವರಿಲಿ. ಎಸ್, ಇವತ್ತು ನಾನು ಮಾತನಾಡುತ್ತಿರುವುದು ರಾಜಕೀಯದ ಬಗ್ಗೆ ಅಲ್ಲ, ಆದರೆ ಇದು ಕೂಡ ಒಂದು ರೀತಿಯ ರಾಜಕೀಯನೇ. ರಾಜಕೀಯ ಮಾತ್ರ ಅಲ್ಲ, ಈ ಭಾರತೀಯ ಸಮಾಜ ಯಾವ ಸ್ಥಿತಿಗೆ ಬಂದು ತಲುಪಿದೆ ಅನ್ನೋದನ್ನು ಹೇಳುತ್ತೆ. ಹಾಗೆ ನಮ್ಮ ಮಾಧ್ಯಮ ಯಾವ ಸ್ಥಿತಿಗೆ ಬಂದು ತಲುಪಿದೆ ಅನ್ನೋದು ಹೇಳುತ್ತೆ. ತಾವು ಗಮನಿಸಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಟ್ರೆಂಡ್ ಪ್ರಾರಂಭ ಆಗಿದೆ, ಅಥವಾ ಅದನ್ನು ಟ್ರೆಂಡ್ ಮಾಡೋದಕ್ಕೆ ಯತ್ನಿಸಲಾಗ್ತಾ ಇದೆ ಕೆಲವು ಶಕ್ತಿಗಳು. ಅದು ಯಾವುದು ಅಂದರೆ, ಒಂದು ಎಂಟರ್ಟೈನ್ಮೆಂಟ್ ಚಾನಲ್ ನಡೆಸುವ ಒಂದು ಸಂಗೀತ ಕಾರ್ಯಕ್ರಮದಲ್ಲಿ ಹಂಸಲೇಖ ಅವರನ್ನು ಕರೆಯಕೂಡದು. ಯಾಕೆಂದ್ರೆ ಅವರು ವಿವಾದವನ್ನು ಸೃಷ್ಟಿಸ್ತಾರೆ, ಅವರನ್ನ ಕರೆದ್ರೆ ನಾವು ಆ ಕಾರ್ಯಕ್ರಮವನ್ನು ನೋಡಲ್ಲ. ಇದೆಲ್ಲ ಪ್ರಾರಂಭ ಆಗಿದ್ದು ಒಬ್ಬ ಸಂಗೀತಗಾರರನ್ನ ಒಬ್ಬ ಪತ್ರಿಕೋದ್ಯಮಿ ಸಂದರ್ಶನ ಮಾಡುವುದರೊಂದಿಗೆ ಪ್ರಾರಂಭ ಆಯಿತು. ಸೊ ಅದು ವ್ಯವಸ್ಥಿತವಾಗಿ ಪ್ರಾರಂಭ ಆದ್ದು ಅದನ್ನು ಬೆಳೆಸ್ತಾ ಬೆಳೆಸ್ತಾ ಹೋಗಲಾಯಿತು. ರಾಜಕೀಯ ಶಕ್ತಿಗಳು, R S S, B J P ಎಲ್ಲರೂ ಕೂಡ ಇದರಲ್ಲಿ ಪ್ರವೇಶ ಮಾಡಿದರು. ಹಂಸಲೇಖ ಅವರನ್ನು ವಿರೋಧಿಸುವವರೆಲ್ಲ ಒಂದಾಗಿ ಈಗ ಹಂಸಲೇಖ ಅವರನ್ನು ಸಂಗೀತ ಕಾರ್ಯಕ್ರಮಕ್ಕೆ ಕರೆಯಕೂಡದು. ಅದರ ಬಗ್ಗೆ ಮಾತನಾಡುವುದಕ್ಕಿಂತ ಮೊದಲು ನಾನೊಂದು ಕ್ರೊನಾಲಜಿಯ ಬಗ್ಗೆ ತಮಗೆ ಹೇಳಬೇಕು. ಭಾರತೀಯ ಎಸ್ಪೆಷಲಿ ಕನ್ನಡ ಚಿತ್ರರಂಗದಲ್ಲಿ ಅದರ ಇತಿಹಾಸವನ್ನು ನೀವು ತಿಳ್ಕೋಬೇಕು. ರಾಜ್ಕುಮಾರ್ ಅವರನ್ನು ವಿರೋಧಿಸಿದಂತಹ ಜನ ಏನಿದ್ದಾರೆ, ಅದರಲ್ಲಿ ಸಿನಿಮಾದವರು ಮತ್ತು ಪತ್ರಕರ್ತರಿಬ್ಬರು, ಅದೇ ಜನ, ಅದೇ ಸಮುದಾಯಕ್ಕೆ ಸೇರಿದವರು ಈಗ ಹಂಸಲೇಖ ಅವರ ವಿರುದ್ಧ ಯುದ್ಧವನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಕ್ರೊನಾಲಜಿ. ರಾಜ್ಕುಮಾರ್ ಯಾವ ರೀತಿ ಆಗಿತ್ತು ಅಂದರೆ, ಅವರು ರಾಘವೇಂದ್ರ ಸ್ವಾಮೀಜಿಯವರ ಪಾತ್ರವನ್ನು ಮಾಡ್ತಾರೆ ಅಂದಾಗ ಅವರು ಶೂದ್ರ ಮಾಡಕೂಡದು ಅಂತ ವಿರೋಧ ಮಾಡಲಾಯಿತು. ನಂತರ ಅಲ್ಟಿಮೇಟ್ಲಿ ರಾಜ್ಕುಮಾರರು ಮತ್ತು ಅದರ ಪ್ರೊಡ್ಯೂಸರ್ ಹೇಳಿದ್ರು, ಇಲ್ಲ ನಾವು ಮಂತ್ರಾಲಯಕ್ಕೆ ಹೋಗ್ಬಿಡೋಣ, ಅಲ್ಲಿ ಗುರುರಾಯರನ್ನು ಕೇಳೋಣ. ಆ ಚೀಟಿ ಹಾಕಲಾಯಿತು, ರಾಜ್ಕುಮಾರ್ ಹೆಸರು ಬಂತು, ಅದು ಮುಂದಿಂತು. ಆದರೆ ಅದು ಎಲ್ಲಿವರೆಗೆ ಹೋಯಿತು ಅಂದರೆ, ಇದರಲ್ಲಿ ಬಹಳಷ್ಟು ಮುಖ್ಯ ಪತ್ರ ಪ ಪತ್ರಕರ್ತರ ಪಾಲಿತ್ತು, ಸಿನಿಮಾ ಪತ್ರಕರ್ತರು. ಅದರಲ್ಲಿ ಈ ಅಪರ್ಣ ಅಂತ ಇತ್ತೀಚೆಗೆ ಪಾಪ ಹೆಣ್ಮಗಳು ತೀರ್ಕೊಂಡು ನೋಡಿ, ಅವರ ತಂದೆ ಇದ್ದರು ನಾರಾಯಣ ಸ್ವಾಮಿ. ಅವರೆಲ್ಲ ರಾಜ್ಕುಮಾರ್ ವಿರೋಧಿ ಗುಂಪಿನ ಜನ ಅವರು, ನಾರಾಯಣ ಸ್ವಾಮಿ ಅವರು. ಹಾಗೇನೆ ವಿ ಎನ್ ಸುಬ್ಬರಾವ್ ಅಂತಿದ್ದರು ಪತ್ರಕರ್ತರು. ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೇನೆ, ಸುಬ್ಬರಾಯರ ಜೊತೆ ಕೆಲಸ ಮಾಡಿದ್ದೇನೆ. ಹಾಗೆಯೇ ನಾರಾಯಣ ಸ್ವಾಮಿ ಅವರು ಕೆಲಸ ಮಾಡಿದ ಕನ್ನಡ ಪ್ರಭದಲ್ಲಿ ನಾನು ಕೆಲಸ ಮಾಡಿದ್ದೆ. ಸೊ ಈ ಗುಂಪೇನಿದೆ, ಇವರು ರಾಜ್ಕುಮಾರ್ ವಿರುದ್ಧ ಇನ್ನೊಂದು ಗುಂಪನ್ನು ಎತ್ಕಟ್ಟಿದ್ರು. ಅದರಲ್ಲಿ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರಿದ್ದರು, ಅದರಲ್ಲಿ ದ್ವಾರಕೀಶ್ ಇದ್ದರು, ಆಯಿತಾ, ಅದರಲ್ಲಿ ವಿಷ್ಣುವರ್ಧನ್ ಇದ್ದರು. ಈ ಡಿವೈಡ್ ಮಾಡಿ ರಾಜ್ಕುಮಾರ್ ವಿರುದ್ಧ ಇನ್ನೊಬ್ಬರನ್ನ ಎತ್ತಿ ಕಟ್ಟುವ ಕೆಲಸ. ಸೊ ಇದು ಸತತವಾಗಿ ನಡೀತಾ ಹೋಯಿತು. ರಾಜ್ಕುಮಾರ್ ಇದಕ್ಕೆಲ್ಲ ತಲೆ ಕೆಡಿಸ್ಕೊತಾರೆ ಇರಲಿಲ್ಲ. ಆ ಮನುಷ್ಯ ಇದನ್ನೆಲ್ಲ ಮೀರಿದವರಾಗಿದ್ದರು, ನಕ್ಕು ಬಿಡ್ತಿದ್ರು ಅವರು. ಆದರೆ ಸತತವಾಗಿ ರಾಜ್ಕುಮಾರ್ ಮೇಲೆ ಈ ದಾಳಿ ನಡೀತಾ ಹೋಯಿತು. ಇದು ಆದ ಮೇಲೆ ವಿಷ್ಣುವರ್ಧನ್ ಮತ್ತು ರಾಜ್ಕುಮಾರ್ ನಡುವೆ ಭಿನ್ನಾಭಿಪ್ರಾಯ ಇದೆ ಅನ್ನೋದಕ್ಕಾಗಲಿ, ಅದ್ರ ಜೊತೆ ಗಂಧದ ಗುಡಿಯ ಒಂದು ಸಿನಿಮಾದ್ದು ಕತೆ ಕೂಡ ಇದೆ, ಅದು ಪತ್ರಕರ್ತರೇ ಮಾಡಿದ್ದು. ಅದನ್ನ ಶೂಟಿಂಗ್ ಟೈಮ್ನಲ್ಲಿ ಸಿ ಆ ಸಿನಿಮಾ ನೀವು ನೋಡಿದರೆ ಗೊತ್ತಾಗ್ತದೆ ರಾಜ್ಕುಮಾರ್ ವಿಷ್ಣುವರ್ಧನ್ ನಡುವೆ ಅಲ್ಲಿ ಬಂದೂಕನ್ನು, ಅದು ನಿಜವಾದ ಬಂದೂಕು ಬದಲಾಗ್ಬಿಟ್ಟಿತ್ತು. ರಾಜ್ಕುಮಾರ್ ಹೊಡೆದಾಕೋದಕ್ಕೆ ಹಿಂಗೆ ಮಾಡಲಾಯಿತು ಅಂತೆಲ್ಲ ಹೇಳಿ ಅದು ದೊಡ್ಡ ರಗಳೆ ಆಯಿತು. ಇದನ್ನೆಲ್ಲ ಮಾಡಿದ ಪತ್ರಕರ್ತರು. ಈ ಪತ್ರಕರ್ತರೆಲ್ಲ ಒಂದೇ ಸಮುದಾಯಕ್ಕೆ ಸೇರಿದವರು. ಅವರು ರಾಜ್ಕುಮಾರ್ ಅಂತ ಒಬ್ಬ ಶೂದ್ರ ಅವನನ್ನು ಒಪ್ಪಿಕೊಳ್ಳೋದಕ್ಕೆ ಸಿದ್ಧನೇ ಇರಲಿಲ್ಲ. ಆದಷ್ಟು ಬೆಂಕಿ ಹಚ್ಚಬೇಕು, ಆದಷ್ಟು ಮಾಡಬೇಕು ಅಂತ. ಆದರೆ ರಾಜ್ಕುಮಾರ್ ಅವರ ಪ್ರತಿಭೆಯ ಮೂಲಕ ಅದನ್ನೆಲ್ಲ ಮೀರ್ತಾ ಹೋದರು. ಆ ಶಕ್ತಿಗಳು ಈಗ ಹಂಸಲೇಖ ವಿರುದ್ಧ ನಿಂತಿವೆ. ಹಂಸಲೇಖ ಅವರು ಶೂದ್ರರಾಗಿದ್ದಾರೆ, ಅವರನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈಗ ಕೆಲವು ದಿನಗಳ ಹಿಂದೆ ಒಬ್ಬ ಸಿನಿಮಾ ಪತ್ರಕರ್ತರು ಈ ಹಂಸಲೇಖ ಅವರ ಸಂದರ್ಶನ ಮಾಡಿದ್ರು. ಇಡೀ ಸಂದರ್ಶನದಲ್ಲಿ ನಾವು ಪತ್ರಿಕೋದ್ಯಮ ಸಜೆಸ್ಟಿವ್ ಕ್ವಶನ್ಗಳು ಅಂತಿರ್ತವೆ, ನಮ್ಗೆ ಬೇಕಾದ ಉತ್ತರ ತಗೊಳ್ಳೋದು. ಈಗೇನು ಬಿಡೋದು ಗೊತ್ತಾ, ಈಗ ಇವನು ಕಳ್ಳ ಅಲ್ವಾ ಅನ್ನೋದು, ಅವನು ಹೌದು, ಹಾಂ ಇವನು ಕಳ್ಳ ಅನ್ನೋದು. ಹಾಗೇನೆ ಅದೇ ರೀತಿಯ ಪ್ರಶ್ನೆಗಳು ಕೇಳ್ತಾ ಹೋದರು ಅವರು. ಹಂಸಲೇಖ ಅವರು ನಾದ ಬ್ರಹ್ಮನ ಅನ್ನೋದು, ಅವನೆಂತ ನಾದ ಬ್ರಹ್ಮ ರೀ, ನಾನು ದುಡ್ಡು ಕೊಡ್ಬೇಕಾಯ್ತು, ಮೋಸ ಮಾಡ್ದ ಅವನು ಅನ್ನೋದು. ಈ ರೀತಿ ಇಡೀ ಸಂದರ್ಶನವನ್ನ ಹಂಸಲೇಖ ವಿರುದ್ಧ ಬಿಲ್ಡ್ ಮಾಡ್ತಾ ಮಾಡ್ತಾ ಹೋಗ್ಲಾಯ್ತು. ಅದನ್ನು ವೈರಲ್ ಮಾಡಲಾಯಿತು. ಹಂಸಲೇಖ ಅಪ್ಪಟ ಪ್ರತಿಭೆ.
ಅವರು ಇನ್ಯಾವುದೋ ರಾಗವನ್ನು ಕದ್ದು ಮ್ಯೂಸಿಕ್ ಮಾಡಿಲ್ಲ. ಅವರು ಅವರು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತಾ ಹೋದರು. ಅವರ ಸಂಗೀತದ ಮಹಾನ್ ಶಕ್ತಿ ಅಂದರೆ ಒಂದು ಹುಡುಕಾಟ ಹಂಸಲೇಖ ಅಂತ. ನೀವು ಆ ಹುಡುಕಾಟವನ್ನು ಅವರ ಎಲ್ಲ ಹಾಡುಗಳಲ್ಲಿ ನೀವು ನೋಡ್ಬೋದು. ಸೊ ರವಿಚಂದ್ರನ್ ಜೊತೆ ಇರಬೇಕಾದ್ರೆ ಅವರು ಮಾಡಿದ ಬಹುತೇಕ ಹಾಡುಗಳು ಹೇಗಿತ್ತು ಅಂದರೆ ಅದು ಬೇರೆ ಒಂದು ಸಾಲು ಇದ್ದಾಗೆ, ಬಟ್ ಅದನ್ನು ಅವರು ಸಂಗೀತ ಅದಕ್ಕೆ ನೀಡಿದ ಮೇಲೆ ಅದು ಇನ್ನೊಂದು ಎತ್ತರಕ್ಕೆ ಇರ್ತಾ ಇತ್ತು. ಅಂದರೆ ಒಂದು ಸಾಂಪ್ರದಾಯಿಕವಾದ ಒಂದು ಸಂಗೀತ ಇದೆಯಲ್ಲ, ಅದನ್ನು ಪ್ರತಿ ಕ್ಷಣದಲ್ಲಿ ಮೀರುವುದಕ್ಕೆ ಹಂಸಲೇಖ ಟ್ರೈ ಮಾಡ್ತಾ ಇದ್ರು. ಆ ಮೂಲಕ ಅವರು ಬೇರೆ ಬೇರೆ ಆಯಾಮಗಳನ್ನು ಸಿನಿಮಾ ಸಂಗೀತಕ್ಕೆ ನೀಡಿದವರು. ಅಪ್ಪಟ ಪ್ರತಿಭೆ. ಅವರಿಗೆ ನಾದಬ್ರಹ್ಮ ಅಂತ ಕರೀತಾ ಇದ್ರು, ಕರೆಯಲಾಗುತ್ತೆ. ಅದಕ್ಕೆ ನಿಮಗೆ ಯಾಕಪ್ಪ ಹೊಟ್ಟೆಲೂರಿ? ನಿಮಗೆ ನಾದ ಅಂದರೆ ನೀವು ನೀವು ಗ್ಯಾಸ್ ಬಂದರೂ ಹೋಗೋದಷ್ಟೇ ನಿಮ್ಮ ನಾದ, ನಿಮಗೆ ಬೇರೆ ನಾದಗಳು ಗೊತ್ತಿಲ್ಲ ನಿಮಗೆ. ಅದರಿಂದ ನಾದ ಬ್ರಹ್ಮ ಅಂದರೆ ಸಿಕ್ ಸಿಟ್ಟು ಬರುತ್ತೆ ನಿಮಗೆ, ನಿಮ್ಗೆ ಆ ಯೋಗ್ಯತೆ ಇಲ್ಲ. ಆದರೆ ಸಿಸ್ಟಮೆಟಿಕ್ ಆಗಿ ಅದನ್ನ ಶುರು ಮಾಡಿದ ಮೇಲೆ ಅದು ಬೇರೆ ಬೇರೆಯವರು ಎಂಟ್ರಾದರು. ನಾನು ಇವತ್ತು ಬೆಳಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ದೆ, ಯಾರು ಬಿ ಜೆ ಪಿಯ ಅವರ ಫ್ಯಾನ್ಸ್, ಯಾರು ಫ್ಯಾನ್ಸು? ವಿಜಯೇಂದ್ರ ಫ್ಯಾನ್ಸ್ ಅವರದ್ದು ನೋಡಿದೆ. ವಿಜಯೇಂದ್ರ ಫ್ಯಾನ್ಸ್ ಅಂದರೆ ನಾನು ಅದು ವಿಜಯೇಂದ್ರಂದೇ ಹೇಳಿಕೆ ಅಂತ ನಂಬ್ತೀನಿ, ಬಿ ಜೆ ಪಿ ಹೇಳಿಕೆ. ಅವರು ಯಾವ ಕಾರಣಕ್ಕೂ ಕೂಡ ಆ ಚಾನೆಲ್ನ ಸರಿಗಮಪ ಕಾರ್ಯಕ್ರಮಕ್ಕೆ ಹಂಸಲೇಖ ಅವರನ್ನು ಕರೆಯಕೂಡದು, ಅವರು ಬಂದರೆ ನಾವು ನೋಡಲ್ಲ. ಎಷ್ಟು ಜನ ಇದ್ದೀರಿ ನೀವು ನೋಡಿದಿರೋರು? ಎಷ್ಟು ಜನ ಇದ್ದೀರಪ್ಪ? ತ್ರೀ ಪರ್ಸೆಂಟಾ, ಎರಡೂವರೆ ಪರ್ಸೆಂಟಾ? ಆ ತ್ರೀ ಪರ್ಸೆಂಟ್ನಲ್ಲೂ ಪೂರ್ಣ ಇಲ್ಲ ನೀವು. ಆದರೆ ನೀವು ಸೃಷ್ಟಿಸೋದಿದೆಯಲ್ಲ, ಅದು ಅಪಾಯ. ರಾಜ್ಕುಮಾರ್ ವಿರುದ್ಧ ನಾನು ರಾಜ್ಕುಮಾರ್ ಅವರ ಜೊತೆ ಈ ವಿಚಾರದಲ್ಲಿ ತುಂಬ ಮಾತಾಡ್ತಿದ್ದೆ, ನಕ್ಕು ಬಿಡ್ತಿದ್ರು ಆ ಮನುಷ್ಯ. ಅವರ ವಿರುದ್ಧ ನಡೆದ ಪಿತೂರಿಗಳ ಬಗ್ಗೆ ರಾಜ್ಕುಮಾರ್ ಥರ ಮಾತಾಡಿದರೆ ನಗು ಬಂದ್ಬಿಡ್ತಿತ್ತು, ನಕ್ಕು ಬಿಡ್ತಿದ್ರು. ಒಂದು ಸಂತತ್ವ ಕಣ್ರಿ ಅದು, ಸಂತತ್ವ. ರಾಜ್ಕುಮಾರ್ ಅದನ್ನು ಸಹಿಸಿಕೊಟ್ರು. ಆ ಕಾಲಘಟ್ಟ ಹಾಗಿತ್ತು. ಈಗ ಹಂಸಲೇಖ ಅವರ ಮೇಲೆ ವಿವಾದಾತ್ಮಕ, ಸತ್ಯ ಹೇಳುವವರೆಲ್ಲ ವಿವಾದಕ್ಕೆ ಒಳಗಾಗ್ತಾರೆ, ಅನುಮಾನ ಬೇಕಾಗಿಲ್ಲ. ನಾ ಸತ್ಯ ಮಾತಾಡಿದ್ರೆ ನಾನು ವಿವಾದಾತ್ಮಕ ವ್ಯಕ್ತಿನೇ. ಆದ್ದರಿಂದ ಒಬ್ಬ ವಿವಾದಾತ್ಮಕ ವ್ಯಕ್ತಿ ಅನ್ನೋದು ಡ್ರಾಬ್ಯಾಕ್ ಅಲ್ಲ, ಆತನಿಗೆ ಅವರದೇ ಆದ ವ್ಯಕ್ತಿತ್ವ ಇದೆ. ನಿಜ, ಅವರು ಪೇಜಾವರ ಹಳೆ ಸ್ವಾಮಿಗಳ ಬಗ್ಗೆ ಹೇಳಿದರು.
ಕೇವಲ ಹರಿಜನ ಕೇರಿಗೆ ಹೋಗುವ ಮೂಲಕ ಬದಲಾವಣೆ ಆಗಲ್ಲ ಅಂತ ಅಂದರು ಹಂಸಲೇಖ. ಮತ್ತು ಅಲ್ಲೂ ಇನ್ವಾಲ್ವ್ ಆಗೋದು ಅಂದರೆ ನೀವು ಬರೀ ಭೇಟಿ ಕೊಡೋದಲ್ಲ, ಅವರು ಯಾರು ದಲಿತರಿದ್ದಾರೆ ಅವರದ್ದೇ ಆದ ಆಹಾರ ವಿಧಾನ ಇದೆ, ಅದನ್ನು ಸ್ವೀಕಾರ ಮಾಡ್ತಾರೆ ಇವರು, ಇಲ್ಲ ಏನು ಪ್ರಯೋಜನ ಅಂತ ಪ್ರಶ್ನಿಸು. ಹೀಗೆ ಹಲವು ವಿಚಾರಗಳಲ್ಲಿ ಸ್ವಂತಿಕೆಯನ್ನು ವ್ಯಕ್ತಪಡಿಸಿದವರು ಹಂಸಲೇಖ. ಅವರು ಜಿ ಹುಜೂರ್ ಸಂಗೀತಗಾರರಲ್ಲ, ಜಿ ಹುಜೂರ್ ಅಂದ್ಕೊಂಡು ನಿಲ್ಲುವವರಲ್ಲ, ತಮಗೆ ಅನಿಸಿದ್ದನ್ನು ಹೇಳ್ತೇನೆ. ಹಾಗಂತ ಅವರು ಹೇಳಿದ್ದೆಲ್ಲ ನೀವು ನಂಬಬೇಕು ಒಪ್ಪಬೇಕು ಅಂತಲೂ ನಾನನ್ನಲ್ಲ, ನಾನು ಹೇಳಿದ್ದನ್ನು ನೀವು ಒಪ್ಪಬೇಕು ಅಂತ ನಾನು ಇಷ್ಟಪಡೋನಲ್ಲ. ಆದರೆ ನಾವೇನು ಹೇಳ್ತೀವಲ್ವ ಅದನ್ನು ಹೃದಯಪೂರ್ವಕವಾಗಿ ಹೇಳ್ತೀವಿ, ಮನಸ್ಸಿನಿಂದ ಹೇಳ್ತೀವಿ, ನಾನು ಕಂಡುಕೊಂಡಿದ್ದರಿಂದ ಹೇಳ್ತೀವಿ. ಒಂದು ಹುಡುಕಾಟ ಸ ಹೇಗೆ ಹಂಸಲೇಖ ಸಂಗೀತದಲ್ಲಿ ಹುಡುಕಾಟ ನಡೆಸಿದರೋ ಹಾಗೆಯೇ ಅವರು ಸಾಮಾಜಿಕವಾಗಿಯೂ ಕೂಡ ಅಂಥ ಹುಡುಕಾಟ ನಡೆಸಿದವರು. ಜಾತಿ ವ್ಯವಸ್ಥೆ, ಕೋಮು ವ್ಯವಸ್ಥೆಯನ್ನು ಪ್ರಶ್ನಿಸ್ತಿರುವವರು. ಅದು ನಿಮಗೆ ಕೆಳಗಡೆ ಮೆಣಸಿನ್ಕಾಯಿ ತಿಕ್ಕದಂಗೆ ಆಗುತ್ತೆ, ಕುಂಡೆಗೆ ಮೆಣಸಿನ್ಕಾಯಿ ಹಾಕೋದರ್ಥ. ಹಾಂ, ಕೂಗಾಡು ಕುಣದಾಡ್ಬಿಟ್ಟು ಸಾಮಾಜಿಕ ಚಾಲ್ದಲ್ಲಿ ಬಂದು ಇದನ್ನು ನಾವು ಬಹಿಷ್ಕರಿಸುತ್ತೇವೆ. ಎಷ್ಟು ಜನ ಇದ್ದೀರಿ ನೀವು ಬಹಿಷ್ಕಾರ ಹಾಕೋದಕ್ಕೆ? ಎಷ್ಟು ಜನ ಇದ್ದೀರಪ್ಪ ಹಂಸಲೇಖವನ್ನು ಬಹಿಷ್ಕರಿಸುತ್ತ ಕಾರ್ಯಕ್ರಮಕ್ಕೆ ಬಂದರೆ? ಇದನ್ನೇ ನಾನು ಗೋಡ್ಸೆವಾದ ಅನ್ನೋದು. ನಿಮ್ಮ ವಿರುದ್ಧ ಯಾರು ಮಾತಾಡ್ತಾರ ಅವರು ದೈಹಿಕವಾಗಿ ಮಾನಸಿಕವಾಗಿ ಮುಗಿಸೋದು, ಫಿನಿಶ್ ಮಾಡಿಬಿಡ್ಬೇಕು ಅವ್ರನ್ನ. ಯಾಕೆಂದರೆ ನೀವು ಜನತಂತ್ರವಾದಿಗಳಲ್ಲ, ನೀವು ಕೋಮುವಾದಿಗಳು. ನೀವೇನಿದ್ದೀರಿ, ನಿಮಗೆ ನಿಮ್ಮ ಧರ್ಮ ಶ್ರೇಷ್ಠ, ನಿಮ್ಮ ನಂಬಿಕೆ ಶ್ರೇಷ್ಠ, ನೀವು ಹೇಳಿದ್ದೇ ಪರಮಸತ್ಯ. ಬೇರೆಯವರು ಆ ವಿಚಾರದಲ್ಲಿ ಮಾತನಾಡ್ಕೂಡ್ದು. ಮಾತಾಡಿದರೆ ಎಸ್, ನಿಮ್ಮನ್ನು ಯಾವುದೇ ಕಾರ್ಯಕ್ರಮಕ್ಕೆ ಕರೆಯಲ್ಲ, ನೀವು ಅಲ್ಲಿ ಇರ್ಕೂಡ್ದು. ಏನಿದೆ ಜನತಂತ್ರ ವ್ಯವಸ್ಥೆನೋ ಅಥವಾ ಸರ್ವಾಧಿಕಾರಿ ವ್ಯವಸ್ಥೆನೋ? ಎಲ್ಲಿಯವರೆಗೆ ನೀವು ಈ ರೀತಿ ನಡೆಸ್ಕೊಂಡು ಹೋಗ್ತೀರಿ? ಈ ಈ ನಾಡಿನಲ್ಲಿ ಕನ್ನಡ ಯಾರಿದ್ದಾರೆ ಅವರು, ಅವರಿಗೆ ಹಂಸಲೇಖ ಅವರ ಸಂಗೀತ ಖುಷಿ ಕೊಟ್ಟಿದೆ, ಸಂತೋಷ ಕೊಟ್ಟಿದೆ. ಬೇಸರ ಆದಾಗ ಸಂಗೀತ ಇದೆಯಲ್ಲ, ಅದಕ್ಕಿಂತ ದೊಡ್ಡ ಮದ್ದು ಯಾವುದೂ ಇಲ್ಲ ಕಣ್ರಿ. ಯಾಕಂದರೆ ಅದು ನಾದ, ಅದು ನಾದದಿಂದ ಹುಟ್ಟದಂತೆ ಎಲ್ಲ. ಭಾರತೀಯರ ನಂಬಿಕೆಯ ಪ್ರಕಾರ ಈ ಎಲ್ಲ ನಾದದ ಮೂಲ ಓಂ ಅಂತ, ಓಂ ನಾದದ ಮೂಲ ಅಂತ ಹೇಳಲಾಗುತ್ತೆ. ಹಾಗೇನೋ ಒಂದು ಅದ್ಭುತವಾದ ಸಂಗೀತ ಪರಂಪರೆ ಇದೆ ನಿಮಗೆ. ಹಿಂದೂಸ್ತಾನಿ ಸಂಗೀತದಲ್ಲಿ ಅತಿ ಹೆಚ್ಚು ಕಾಂಟ್ರಿಬ್ಯೂಷನ್ ಮಾಡಿದವರು ಮುಸ್ಲಿಮರು, ಗೊತ್ತಾ ನಿಮಗೆ? ಗೊತ್ತೇನ್ರಿ? ಅದೇ ಕರ್ನಾಟಕ ಸಂಗೀತದಲ್ಲಿ ಅದು ಯಾಕಾಗಿಲ್ಲ ಅಂದರೆ ಅದು ಕ್ಲೋಸ್ಡ್ ಆಗಿತ್ತು. ಇತ್ತೀಚಿನ ಗಲಾಟೆಗಳ ಬಗ್ಗೆ ಅವರ ಕೃಷ್ಣ ಅವರು ಅದೆಲ್ಲ ಇನ್ನೊಂದು ಸಲ ಹೇಳ್ಬೋದು. ಸೊ ಅದನ್ನು ಒಂಥರ ನಿಯಂತ್ರಣ, ಕರ್ನಾಟಕ ಸಂಗೀತ ನಿಯಂತ್ರಣದಲ್ಲಿ ಇಡಲಾಗಿತ್ತು. ಬ್ರಾಹ್ಮಣರು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದರು.
ಆದರೆ ಹಿಂದೂಸ್ತಾನಿ ಸಂಗೀತ ಹಾಗಾಗಿರಲಿಲ್ಲ. ಅದಕ್ಕೊಂದು ಅದಕ್ಕೊಂದು ತೆರೆದ ಬಾಗಿಲಿತ್ತು, ತೆರೆದ ಕಿಟಕಿ ಇತ್ತು. ಆದ್ದರಿಂದ ಎಲ್ಲವೂ ಕೂಡ ಹಿಂದೂಸ್ತಾನಿ ಸಂಗೀತದಲ್ಲಿ ಬರ್ತಿತ್ತು. ಬೇರೆ ಬೇರೆ ಘರಾನಗಳಲ್ಲಿ ಕೂಡ ಹಾಗೆ. ಸಂಗೀತಕ್ಕೆ ಅಂಥ ಒಂದು ಅದ್ಭುತವಾದ ಪರಂಪರೆ ಇದೆ. ನಿಮ್ಗೆ ಎಲ್ರಿ ಅರ್ಥ ಆಗುತ್ತೆ? ಏನು ಮಾಡೋಣ ನಿಮಗೆ? ನಿಮ್ಗೆ ಅರ್ಥ ಆಗಲ್ವಲ್ರಪ್ಪ. ನೀವು ಅವ್ರನ್ನ ಬಹಿಷ್ಕಾರ ಹಾಕಬೇಕು, ಇವ್ರು ಬಹಿಷ್ಕಾರ ಹಾಕಬೇಕು. ನಿಮಗೆ ಯಾವ ಸಂಗೀತದ ಬಗ್ಗೆ ಏನು ಗೊತ್ತಿದೆ ನಿಮಗೆ? ಬೆಂಕಿ ಹೆಚ್ಚೋದು ಬಿಟ್ರೆ ಏನಾದ್ರು ಗೊತ್ತಾ ನಿಮಗೆ? ಇಲ್ವಲ್ಲ. ಕಲ್ಲು ಹೊಡೆಯೋದು ಬಿಟ್ರೆ ಏನಾದ್ರು ಗೊತ್ತಾ ನಿಮಗೆ? ಇಲ್ವಲ್ಲ. ಯಾರೋ ಎಲ್ಲ ಮಾಂಸ ತಗೊಂಡು ಹೋದ್ರು ಅಂದರೆ ಎಸ್ ಅದು ಹಸುವಿನ ಮಾಂಸ ಅಂತ ಹೇಳಿ ಅವ್ರ ಮೇಲೆ ಗುಂಡು ಹೊಡೆಯೋದು ಬಿಟ್ರೆ ನಿಮ್ಗೆ ಇನ್ನೇನು ಗೊತ್ತು? ಅಥವಾ ಯಾರೋ ಮುಸ್ಲಿಂ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಅವ್ನು ನಿಲ್ಲಿಸ್ಬಿಟ್ಟು ಅವನಿಗೆ ಬಡಿದ್ಬಿಟ್ಟು, ಏನ್ರಿ ನೀವು ಎಲ್ಲಿ ತಗೊಂಡು ಹೋಗ್ತಿದ್ರಪ್ಪ ದೇಶನ? ದೇಶ ನಿಮ್ಮ ಅಪ್ಪನ ಪುರ ಆಸ್ತಿ ಅಲ್ಲ ಕಣ್ರಿ, ಪಿತ್ರಾರ್ಜಿತ ಆಸ್ತಿ ಅಲ್ಲ. ಈ ದೇಶ ಎಲ್ಲರ ಆಸ್ತಿ. ಈ ದೇಶ ಇಲ್ಲಿ ಬದುಕುವ ಎಲ್ಲ ಜನಸಮುದಾಯ, ಜಾತಿ ಎಲ್ಲರ ಆಸ್ತಿ. ನಿಮ್ಮ ಆಸ್ತಿ ಮಾತ್ರ ಅಲ್ಲ. ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅನ್ನುವಾಗ ಬಿಹೇವ್ ಮಾಡಬೇಡಿ. Don't do that. So ಈ ಹಂಸಲೇಖ ವಿಚಾರದಲ್ಲಿ ಪ್ರತಿಭಟಿಸಬೇಕು ಜನ. ಒಂದು ಪ್ರತಿಭಟನೆಯ ಧ್ವನಿ ಇಲ್ಲದಿದ್ದರೆ, ಸೊ ಯಾರು ಈ ರೀತಿ ಸಾಮಾಜಿಕ ಜಾಲ ತಾಳಗಳಲ್ಲಿ ಇದನ್ನು ಮಾಡ್ತಾರೆ, ಅದರ ವಿರುದ್ಧ ಧ್ವನಿ ಎತ್ತಬೇಕು. ನಮಗೆ ಹಂಸಲೇಖನೇ ಬೇಕು ಸರಿಗಮಪಕ್ಕೆ, ಅವರೇ ಇರಬೇಕು ಅನ್ನೋ ಒಂದು ಒಂದು ಆಂದೋಲನ ರೂಪದಲ್ಲಿ ನಡಿಬೇಕು ಅದು. ಆವಾಗ ಪ್ರತಿಭಟನೆ ಇಲ್ಲದ ಸಮಾಜ ನಾಶ ಆಗೋಗುತ್ತೆ. ಒಂದು ಪ್ರತಿಭಟನೆಯ ಧ್ವನಿ ಬೇಕು, ಇದು ಸರಿಯಲ್ಲ ಅನ್ನುವ ಹೇಳುವ ಧೀಶಕ್ತಿ ಬೇಕು ನಮಗೆ. It is wrong, ನೀವು ತಪ್ಪು ಮಾಡ್ತಿದ್ದೀರಿ. ಹಂಸಲೇಖ ಅದನ್ನೆಲ್ಲ ಮೀರಿದವರು. ಅವರ ಸಾಮಾಜಿಕ ರಾಜಕೀಯ ನಂಬಿಕೆಗಳು ಬೇರೆ. ಅವರ ಸಾಮಾಜಿಕ ಮತ್ತು ರಾಜಕೀಯ ನಂಬಿಕೆಗಳಾಗಿ ಅವರ ಸಂಗೀತವನ್ನು ನಿರಾಕರಿಸುವುದು ದುಷ್ಟತನ. ಅವರ ಪ್ರಯೋಗಶೀಲತೆಯನ್ನು ನಿರಾಕರಿಸುವುದು ದುಷ್ಟತನ. ಅವರ ಸಂಗೀತವನ್ನು ಕೇಳಿ ಲಕ್ಷಾಂತರ ಜನ ಸಂತೋಷ ಪಡ್ತಾರಲ್ಲ, ಅದನ್ನು ಕಸಿದುಕೊಳ್ಳುವ ಹಕ್ಕು ನಿಮಗೆ ನಾಲ್ಕು ಜನಿಗೆ, ಆರು ಜನಿಗೆ, ಎಂಟು ಜನರಿಗೆ ಇಲ್ಲ. ಅಂಡರ್ಸ್ಟ್ಯಾಂಡ್, ಇದನ್ನ ಅರ್ಥ ಮಾಡ್ಕೊಳ್ಳಿ. ಅದರಂತೆ ಯಾರು ಇಂತಹ ಕೃತ್ಯಗಳನ್ನು ಎಸಗ್ತಾರೆ ಅವರ ವಿರುದ್ಧ ಒಂದು ಪ್ರತಿಭಟನೆಯ ಧ್ವನಿ ಸಮಾಜದಲ್ಲಿ ಬೇಕು, ಪ್ರತಿಭಟಿಸಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಭಟಿಸು. ಆ ಪ್ರತಿಭಟನೆ ಗೋಡ್ಸೆವಾದಿಗಳಿಗೆ ಪ್ರ ಅವರನ್ನು ಪ್ರತಿಭಟಿಸುವುದು ಗಾಂಧಿವಾದದ ಮೂಲಕ ಮಾತ್ರ. ಗೋಡ್ಸೆವಾದಿಗಳು ನಡುಗುವುದಿದ್ರೆ ಅದು ಗಾಂಧಿವಾದಕ್ಕೆ ಮಾತ್ರ. ತಿಳಿದುಕೊಳ್ಳಿ, ಗಾಂಧಿವಾದದ ಮೂಲಕ, ಅಂಬೇಡ್ಕರ್ ತತ್ವಾದರ್ಶದ ಮೂಲಕ ಇದನ್ನು ವಿರೋಧ ಮಾಡಬೇಕಾಗಿದೆ. ಗಾಂಧಿ ಅಂಬೇಡ್ಕರ್ ಇಬ್ಬರು ನಮಗೆ ಬೇಕಾಗಿದೆ.
ಗಾಂಧಿ ಅಂಬೇಡ್ಕರ್ ಒಬ್ಬರೇ ಒಬ್ಬರು ವಿರೋಧಿಗಳು ಅನ್ನೋದು ಬೇರೆ, ಹೇಳುವುದು ಬೇರೆ, ಅದರಲ್ಲಿ ಸಾಮ್ಯತೆ ಬೇರೆ ಇದೆ, ಅದನ್ನ ನಾನಿಲ್ಲಿ ಡಿಸ್ಕಸ್ ಮಾಡಲ್ಲ. ಆದರೆ ಗೋಡ್ಸೆವಾದವನ್ನು ವಿರೋಧಿಸುವುದಕ್ಕೆ ಅಂಬೇಡ್ಕರ್ ವಾದ ಮತ್ತು ಗಾಂಧಿವಾದ ಒಂದೇ ಉತ್ತರ. We will have to, we should do it. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸಂತೋಷವಾಗಿ ಆನಂದದಿಂದ ಇರಿ. ಆದರೆ ನಿಮ್ಮ ಪ್ರತಿಭಟನೆಯ ಧ್ವನಿ ಹುಡುಗದಿರಲಿ. ನಮಸ್ಕಾರ.